ಆತ್ಮೀಯರೇ, ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗಾಗಿ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಯಾವ ರೀತಿಯಾಗಿ ನಾವು ಮೊಬೈಲಲ್ಲಿ ವೀಕ್ಷಣೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋಗಳಲ್ಲಿ ತೋರಿಸ್ಕೊಡ್ತಾ ಇದ್ದೇನೆ. ನಾನು ನಿಮ್ಮಯ ರಘು ಹಿರೇಮಠ್, ಗಣಿತ ಶಿಕ್ಷಕರು. ಏನು ಮಾಡಬೇಕು ಅಂತಂದರೆ, ತಮ್ಮ ಮೊಬೈಲಲ್ಲಿರ್ತಕ್ಕಂತಹ ಪ್ಲೇಸ್ಟೋರಿಗೆ ಹೋಗಬೇಕು. ನಾನು ಹೋಗ್ತಾ ಇದ್ದೀನಿ ನೋಡಿರಿ. ಪ್ಲೇಸ್ಟೋರಿಗೆ ಹೋಗಿ ತಾವು ಏನು ಮಾಡಬೇಕು ಅಂತಂದರೆ, ಪ್ಲೇಸ್ಟೋರಿಗೆ ಹೋದೆ. ಪ್ಲೇಸ್ಟೋರಲ್ಲಿ S S L C Kannada question papers ಅಂತ ಟೈಪ್ ಮಾಡಬೇಕು. S S L C question papers ಅಂತ ಟೈಪ್ ಮಾಡಬೇಕು. ಮಾಡ್ತಾ ಇದ್ದೀನಿ ನೋಡಿರಿ. S S L C question paper ಅಂತ ಟೈಪ್ ಮಾಡಿದಾಗ ಎಸ್ ಎಸ್ ಎಲ್ ಸಿ ಕಶ ಹತ್ತನೇ ತರಗತಿಯ ಪ್ರಶ್ನೆ ಪತ್ರಿಕೆ ಇನ್ ಕನ್ನಡ ಅಂತ ಬರುತ್ತೆ. ಅದನ್ನು ಕ್ಲಿಕ್ ಮಾಡಬೇಕು. ಹತ್ತನೇ ತರಗತಿಯ ಪ್ರಶ್ನೆ ಪತ್ರಿಕೆ ಕನ್ನಡ ಅಂತಕ್ಕಂಥ ಆ್ಯಪ್ ಬಂದ ತಕ್ಷಣ ಕ್ಲಿಕ್ ಮಾಡಿ ಅದನ್ನು ಇನ್ಸ್ಟಾಲ್ ಮಾಡಬೇಕಾಗ್ತದೆ. ಇನ್ಸ್ಟಾಲ್ ಮಾಡೋಣ. ಬಳಿಕ ಅದು ಡೌನ್ಲೋಡ್ ಆಗ್ತಾ ಇದೆ. ಡೌನ್ಲೋಡ್ ಆದಿಂದ ಅದನ್ನು ಓಪನ್ ಮಾಡೋಣ. ಡೌನ್ಲೋಡ್ ಆಯಿತು. ಎಸ್, ಅದು ಓಪನ್ ಕೂಡ ಆಯಿತು. ಎಸ್, ಈ ಓಪನ್ ಅಂತ ಬಟನ್ ಕ್ಲಿಕ್ ಮಾಡಿದರೆ ಓಪನ್ ಆಗುತ್ತೆ. ಇಲ್ಲಿ ಹತ್ತನೇ ತರಗತಿಯ ಗಣಿತ, ಸಮಾಜ, ವಿಜ್ಞಾನ, ಹಿಂದಿ, ಇಂಗ್ಲೀಷ್, ಕನ್ನಡ ಆರು ವಿಷಯಗಳ ಪ್ರಶ್ನೆ ಪತ್ರಿಕೆಗಳು ಲಭ್ಯ ಆಗ್ತವೆ. ಅದರಲ್ಲಿ ನಾವು ಗಣಿತ ಶಿಕ್ಷಕರಾಗಿರುವುದರಿಂದ ಗಣಿತ ಪ್ರಶ್ನೆ ಪತ್ರಿಕೆಗಳನ್ನು ವೀಕ್ಷಣೆ ಮಾಡೋಣ. ಗಣಿತದ ಮೇಲೆ ಕ್ಲಿಕ್ ಮಾಡೋಣ. ಸುಮಾರು ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಇಪ್ಪತ್ತ ಎರಡರವರೆಗೆ, ಇಪ್ಪತ್ತ್ಮೂರರವರೆಗೆ ಕೂಡ ಪ್ರತಿಯೊಂದು ಪ್ರಶ್ನೆ ಪತ್ರಿಕೆಗಳು ಇದರಲ್ಲಿ ಲಭ್ಯ ಇದ್ದಾವೆ. ವಾರ್ಷಿಕ ಪರೀಕ್ಷೆ ಇರ್ಬೋದು, ಅದರಲ್ಲಿ version A, version B, version C, version D ಅಂತಕ್ಕಂಥವು ಕೂಡ ಇದರಲ್ಲಿ ಲಭ್ಯ ಇದ್ದಾವೆ. ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಸುಮಾರು ಮೂವತ್ತ್ಮೂರು ಪ್ರಶ್ನೆ ಪತ್ರಿಕೆಗಳು, ಅಷ್ಟೇ, ಸುಮಾರು ಮೂವತ್ತ್ಮೂರು ಪ್ರಶ್ನೆ ಪತ್ರಿಕೆಗಳು ಈ ಒಂದು ಆ್ಯಪಲ್ಲಿ ಇದ್ದಾವೆ. ಎಲ್ಲ ವಿಷಯದ ಮೂವತ್ತ್ಮೂರು ಮೂವತ್ತ್ನಾಲ್ಕು ಕ್ವಶನ್ ಪೇಪರ್ಸ್ಗಳು ಕೂಡ ಲಭ್ಯ ಇದ್ದಾವೆ. ಒಟ್ಟು ಮೂವತ್ತ್ಮೂರು ಇದ್ದಾವೆ. ಇದರಲ್ಲಿ ಯಾವುದಾದ್ರೂ ಒಂದನ್ನು ನಾವು ಓಪನ್ ಮಾಡೋಣ. ನಾನು ಎರಡು ಸಾವಿರದ ಇಪ್ಪತ್ತ್ಮೂರರ ಎ ವರ್ಷನನ್ನು ಡೌನ್ಲೋಡ್ ಮಾಡ್ತೀನಿ. ಡೌನ್ಲೋಡ್ ಆದ ತಕ್ಷಣ ಅದ್ರ ಮುಂದ್ಗಡೆ ವ್ಯೂ ಅಂತ ಒಂದು ಬರುತ್ತೆ ನೋಡ್ರಲ್ಲೇ, ಆ ಕ್ವಶನ್ ಪೇಪರ್ ಮುಂದ್ಗಡೆ ವ್ಯೂ ಅಂತಿದೆ. ಆ ವ್ಯೂದ ಮೇಲೆ ಕ್ಲಿಕ್ ಮಾಡಿಬಿಡ್ತೀನಿ. ಅವಾಗ ನೋಡಿರಿ, ಎರಡು ಸಾವಿರದ ಇಪ್ಪತ್ತ್ಮೂರು ಎ ವರ್ಷದ ಪ್ರಶ್ನೆ ಪತ್ರಿಕೆ ನಮಗೇನಾಯಿತು ಅಂತಂದರೆ ಓಪನ್ ಆಗ್ತಾ ಇದೆ. ಒಟ್ಟು ಈ ಹದಿನಾರು ಪೇಜ್ಗಳು ಕೂಡ ನಮಗೆ ಲಭ್ಯ ಆಗ್ತವೆ. ಈ ಒಂದು ವಿಡಿಯೋ ತಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಇದೇ ರೀತಿಯಾಗಿ ಬೇರೆ ಬೇರೆ ಇನ್ನಿತರ ವಿಡಿಯೋಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಹೊಸ ಹೊಸ ನಾನು ಹಾಕ್ತಕ್ಕಂಥ ಹೊಸ ಹೊಸ ವಿಡಿಯೋಗಳು ತಮಗೆ ಲಭ್ಯವಾಗ್ತವೆ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.